ಆತ್ಮೀಯರೇ, ಕರ್ನಾಟಕ ಗಜಲ್ ಅಕಾಡೆಮಿ ವತಿಯಿಂದ ಇವತ್ತು ಬೀದರ್ನಲ್ಲಿ ಎರಡನೆಯ ಅಖಿಲ ಕರ್ನಾಟಕ ಗಜಲ್ ಸಮ್ಮೇಳನದ ಮುನ್ನಾ ದಿನ, ಅಂದರೆ ಸೆಪ್ಟೆಂಬರ್ 7 ನಾಳೆ ಸಮ್ಮೇಳನ ನಡೆಯಲಿದೆ. ಇದೇ ಬೀದರಿನ ನೌಬಾದ್ನಲ್ಲಿರುವಂಥ ಸರ್ಕಾರಿ ಸಮುದಾಯ ನೌಕರ ಸಮುದಾಯ ಭವನದಲ್ಲಿ. ಅದರ ಹಿಂದಿನ ರಾತ್ರಿ, ಅಂದರೆ ಇವತ್ತು ಸೆಪ್ಟೆಂಬರ್ 6 ಸಾಯಂಕಾಲ ಸಮ್ಮೇಳನಾಧ್ಯಕ್ಷರಾದಂಥ ಬಹುಭಾಷಾ ಕವಿಗಳು ಆದರಣೀಯ ಡಾಕ್ಟರ್ ಕಾಶಿನಾಥ್ ಅಂಬಲಿಗೆ ಅವರನ್ನು ಇವತ್ತು ಬೀದರಿಗೆ ಪುರಪ್ರವೇಶ ಮಾಡುವಂಥ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ, ಗಜಲ್ ಅಕಾಡೆಮಿ ಪರವಾಗಿ, ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನದ ಪರವಾಗಿ, ಎಲ್ಲ ಸಹೃದಯ ಗಜಲ್ಕಾರರ ಮಿತ್ರರ ಪರವಾಗಿ ಅವರನ್ನು ಬೀದರಿಗೆ ತುಂಬ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೆ ನಾಳೆ ಬೆಳಗ್ಗೆ ಇಡೀ ದಿನ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನಡೆಯಲಿರುವಂಥ ಗಜಲ್ ಸಂಭ್ರಮದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು. ಈ ಮೂಲಕ ಗಜಲಿನ ಘಮಲನ್ನು ಇಡೀ ಎಲ್ಲೆಡೆ ಹರಡಿಸುವುದಕ್ಕೆ ನಾವೆಲ್ಲರೂ ಕಾರಣರಾಗಬೇಕು. ಬೀದರ್ನ ಜನ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಹರ್ಷದಾಯಕರಾಗಿ ಈ ಸಮ್ಮೇಳನದಲ್ಲಿ ಭಾಗವಹಿಸುವ ಮೂಲಕ ನಮ್ಮೆಲ್ಲರಿಗೂ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ಕೋರ್ಕೊಳ್ತೇವೆ.
ಸ್ನೇಹಿತರೆ, ಸಂಗಾತಿಗಳೇ, ನಿಮ್ಮ ಪ್ರೀತಿಗೆ ಅದರ ರೀತಿಗೆ ಏನಂತ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಮಾತು ಮೌನ ಆಗ್ತದೆ ಧನ್ಯವಾದಗಳ ಭಾರದಿಂದ. ಆದರೆ ಮೌನ ಬಹಳಷ್ಟು ಮಾತಾಡ್ತದೆ ಅನ್ನೋದು ನಮಗೆ ಭಾಳ ಚೆನ್ನಾಗಿ ಗೊತ್ತಿದೆ. ನಾನು ನಿಮ್ಮೆಲ್ಲರಲ್ಲಿ ಒಬ್ಬ, ನೀವೆಲ್ಲರೂ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದ ಗಜಲಿನ ಕೋಗಿಲೆಗಳು. ನಾನು ಒಬ್ಬ ಕೋಗಿಲೆಯಾಗಿ ನಿಮ್ಮೊಡನೆ ಹಾಡಲು ಬಯಸುತ್ತೇನೆ. ಧನ್ಯವಾದಗಳು. Thank you, thank you.
ಧನ್ಯವಾದ.
ನಮಸ್ಕಾರ. ನೀವು ಹಿರೇ ಕೋಗಿಲೆಗಳು, ಹಿರೇ ಕೋಗಿಲೆಗಳು, ಚಿಕ್ಕ ಕೋಗಿಲೆ.